ಧಾರವಾಡ ಪೇಡ ನೋಡಿ ಈ ಹದದಲ್ಲಿ ರೆಡಿಯಾಗಿದೆ. ತುಂಬ ಸೂಪರಾಗಿ, ತುಂಬ ಈಸಿಯಾಗಿ, ಸ್ವಲ್ಪ ಪೇಷನ್ಸಿಂದ ಮಾಡಬೇಕು. ಹಾಯ್ ಗೈಸ್, ನಮಸ್ತೆ ಎಲ್ಲರಿಗೂ. ಎಲ್ಲರನ್ನೂ ನನ್ನ ಚಾನಲ್ಗೆ ಸ್ವಾಗತ ಮಾಡಿಕೊಂಡು ಇವತ್ತು ಸೂಪರ್ ಆದ ಒಂದು ಧಾರವಾಡ ಪೇಡ ಮಾಡ್ಕೊಳ್ತಾ ಇದ್ದೀನಿ. ಅಂಗನವಾಡಿಯಲ್ಲಿ ಸಿಗುವಂಥ ಹಾಲಿನ ಪೌಡ್ರನ್ನೇ ತೊಗೊಂಡಿದ್ದೀನಿ. ಒಂದು ಮುನ್ನೂರು ಗ್ರಾಮಷ್ಟು ತೊಗೊಂಡಿದ್ದೀನಿ ನಾನು. ಹಾಗೆ ಒಂದು ನೂರೈವತ್ತು ಗ್ರಾಮ್ ಸಕ್ಕರೆಯನ್ನು ತೊಗೊಂಡಿಟ್ಕೊಂಡಿದ್ದೀನಿ. ಇದನ್ನು ಪೌಡ್ರ್ ಮಾಡ್ಕೊಳ್ತೀನಿ. ರುಚಿಗೆ ತಕ್ಕಷ್ಟು ಏಲಕ್ಕಿ ಪೌಡರ್, ಒಂದು ಕಪ್ ಹಾಲನ್ನು ತೊಗೊಂಡಿದ್ದೀನಿ. ಕಾಯಿಸಿ, ಸ್ವಲ್ಪ ಬಿಸಿ ಇದ್ರೂ ತೊಂದರೆ ಇಲ್ಲ, ಕಾಯಿಸಿ ಇಟ್ಕೊಂಡಂಥ ಹಾಲು ತೊಗೋಬೇಕು. ಎರಡು ಚಮಚದಷ್ಟು ತುಪ್ಪ ಹಾಕ್ಕೊಂಡ್ರೆ ಧಾರವಾಡ ಪೇಡಕ್ಕೆ ಇಷ್ಟೇ ಸಾಮಗ್ರಿ, ತುಂಬ ಸುಲಭ ಮಾಡ್ಕೊಳ್ಳೋದು. ಹಾಗೆಯೇ ನೀವು ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಪಕ್ಕದಲ್ಲಿರುವ ಬೆಲ್ ಬಟನ್ನ ಕ್ಲಿಕ್ ಮಾಡ್ಕೊಂಡು ನೋಡಿ. ನಾನು ಯಾವುದೇ ಹೊಸ ವೀಡಿಯೋ ಹಾಕಿದರೂ ಕೂಡ ನಿಮಗೆ ಫಸ್ಟ್ ನೋಟಿಫಿಕೇಷನ್ ಬರುತ್ತೆ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಹೆಚ್ಚು ಹೆಚ್ಚು ಶೇರ್ ಮಾಡ್ಕೊಳ್ಳಿ. ಬನ್ನಿ ಹೇಗೆ ಮಾಡೋದು ನೋಡೋಣ. ಈ ಥರ ಸಕ್ಕರೆನ ಪೌಡ್ರ್ ಮಾಡಿ ಇಟ್ಕೊಳ್ಳೋಣ. ಸಕ್ಕರೆನ ಪಾಕ ಮಾಡಿ ಧಾರವಾಡ ಪೇಡ ಮಾಡ್ಕೊಳ್ತಾರೆ, ಅದು ತುಂಬ ರುಚಿ ಇರುತ್ತೆ. ನಾನಿವತ್ತು ನಿಮಗೆ ಈಸಿಯಾಗಿ ಸಕ್ಕರೆ ಪುಡಿ ಮಾಡಿ ತೋರಿಸ್ತಾ ಇದ್ದೀನಿ. ಆ ಮೆಥಡಲ್ಲೂ ಮಾಡ್ತೀನಿ ನಾನು, ಇನ್ನೊಂದ್ಸರಿ ಮಾಡಿದಾಗ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸಕ್ಕರೆ ಪೇಡಕ್ಕೆ ಹಾಕಿ ಕಲಸಲಿಕ್ಕೆ ಸಪ್ರೇಟ್ ಇಟ್ಕೊಂಡಿದ್ದೀನಿ. ಸ್ವಲ್ಪ ಸಕ್ಕರೆ ಪೌಡ್ರನ್ನ ಸಪ್ರೇಟ್ ಇಟ್ಕೊಂಡಿದ್ದೀನಿ, ಯಾಕೆಂದರೆ ಮೇಲ್ಗಡೆ ಕೋಟ್ ಮಾಡ್ಕೊಳ್ಳೋಕ್ಕೆ. ದಪ್ಪ ತಳದ ಪಾತ್ರನೇ ಯೂಸ್ ಮಾಡಿ, ತಳ ಹತ್ತುವ ಚಾನ್ಸಸ್ ಇರುತ್ತೆ. ಹಾಗಾಗಿ ಸ್ವಲ್ಪ ದೊಡ್ಡ ಪಾತ್ರನೂ ಇಟ್ಕೊಳ್ಳಿ, ನಾವು ಪುಡಿನ ಹುರ್ಕೊಳ್ಳುವಾಗನೂ ಸುಲಭ ಆಗುತ್ತೆ. ಒಂದು ಮೂರು ಚಮಚ ತುಪ್ಪ ಹಾಕ್ಕೊಳ್ತೀನಿ ನಾನು. ಹಾಲಿನ ಪೌಡ್ರ್ ಸ್ವಲ್ಪ ಜಾಸ್ತಿ ತೊಗೊಂಡಿರೋದ್ರಿಂದ ಮೂರು ಚಮಚ ಹಾಕ್ಕೊಳ್ತೀನಿ. ತುಪ್ಪ ಕರಗಿದೆ, ಹಾಲಿನ ಪುಡಿಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಕೈ ಬಿಡದೆ ತಿರುಗಿಸ್ಕೊಳ್ಬೇಕು ಮಾತ್ರ. ಮಿಕ್ಸ್ ಮಾಡ್ತಾ ಮಾಡ್ತಾ ಫ್ರೈ ಮಾಡ್ತಾನೆ ಇರಬೇಕು. ನಾವೆಲ್ಲ ತಿಂಡಿಗಳನ್ನು ಮನೆಯಲ್ಲೇ ಮಾಡಲಿಕ್ಕೆ ಟ್ರೈ ಮಾಡಬೇಕು. ಏಕೆಂತೇಳಿದರೆ ತುಂಬ ಶುದ್ಧವಾಗಿ ಮಾಡ್ಕೋಬೋದು, ತುಂಬ ರುಚಿಯಾಗಿ ಕೂಡ ಮಾಡ್ಕೋಬೋದು. ತುಪ್ಪ ಜೊತೆ ಮಿಕ್ಸ್ ಮಾಡಿಕೊಂಡು ಫ್ರೈ ಮಾಡ್ಕೊಳ್ಳೋಣ. ತುಂಬ ಹೊತ್ತು ಮಾತ್ರ ಹುರ್ಕೋಬೇಕು ಇದನ್ನ, ಕೈ ಬಿಡದೆ. ಕೈ ಬಿಡದೆ ಒಂದು ಮೂವತ್ತು ನಿಮಿಷ ಆದ್ರೂ ಫ್ರೈ ಮಾಡ್ಕೋಬೇಕು. ನಿಧಾನಕ್ಕೆ ಇದು ಕಲರ್ ಚೇಂಜ್ ಆಗುತ್ತಾ ಬರುತ್ತೆ. ಈ ಧಾರವಾಡ ಪೇಡ ಫ್ರೈ ಮಾಡ್ಕೊಳ್ಳೋದ್ರಲ್ಲೂ ತುಂಬ ನಾಜೂಕಿ ಆಗಿ ಮಾಡ್ಕೋಬೇಕು, ತುಂಬ ಹರಿಬರಿ ಮಾಡ್ಕೊಳ್ಳೋ ಹಾಗೆ ಇಲ್ಲ. ಪೇಷನ್ಸ್ ಇದ್ದರೆ ಯಾವ ತಿಂಡಿ ಕೂಡ ಆರಾಮಾಗಿ ಮಾಡ್ಕೋಬಹುದು. ಮುಖ್ಯವಾಗಿ ನಮಗೆ ಪೇಷನ್ಸ್ ಬೇಕಷ್ಟೇ. ಈ ಹದದಲ್ಲಿ ಕಲರ್ ಚೇಂಜ್ ಆಗುವಾಗ ಗ್ಯಾಸ್ನ ಲೋ ಫ್ಲೇಮ್ ಮಾಡ್ಕೋಬೇಕು. ಕೈ ಬಿಡದೆ ತಿರುಗಿಸ್ತಾನೇ ಇರಬೇಕು.
ನಾನು ಸ್ವಲ್ಪ ಜಾಸ್ತಿ ಹಾಕ್ಕೊಂಡಿರೋದ್ರಿಂದ ಒಂದು ನಲವತ್ತೈದು ನಿಮಿಷ ಫ್ರೈ ಮಾಡ್ಕೋಬೇಕಾಗುತ್ತೆ. ನೀವು ಇದರ ಅರ್ಧ ಹಾಕ್ಕೊಂಡ್ರೆ ಒಂದು ಮೂವತ್ತು ನಿಮಿಷಕ್ಕೆಲ್ಲ ಆರಾಮಾಗಿ ಫ್ರೈ ಮಾಡ್ಕೋಬೇಕು. ಸ್ವಲ್ಪನೂ ತಳ ಹತ್ತದಂಗೆ ನೋಡ್ಕೋಬೇಕು. ಕೈ ಬಿಡದೆ ಫ್ರೈ ಮಾಡ್ತಾನೇ ಇರಬೇಕು. ಈ ಹದದಲ್ಲಿ ಪೇಡಕ್ಕೆ ಹಿಟ್ಟು ರೆಡಿ ಮಾಡ್ಕೋಬೇಕು. ಇಷ್ಟು ನೀಟಾಗಿ ಫ್ರೈ ಮಾಡ್ಕೋಬೇಕು, ಎಲ್ಲೂ ತಳ ಹತ್ತದಾಗೆ ನೋಡ್ಕೋಬೇಕು. ಮತ್ತು ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಇದನ್ನು ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈ ಹದದಲ್ಲಿ ಹಾಲಿನ ಪೌಡ್ರು ಫ್ರೈ ಆಗಬೇಕು. ಸ್ವಲ್ಪ ಸ್ವಲ್ಪನೇ ಹಾಲು ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಉರಿ ಕಡಿಮೆ ಮಾಡ್ಕೊಂಡಿರ್ಬೇಕು. ಸ್ವಲ್ಪ ಸ್ವಲ್ಪನೇ ಹಾಲನ್ನು ಹಾಕೊಳ್ತಾ ಇದ್ದೀನಿ. ನೀಟಾಗಿ ಮಿಕ್ಸ್ ಆಗಬೇಕು. ಒಂದು ಸರಿ ಹಾಲು ಹಾಕಿದ ಮೇಲೆ ಹಾಲಿನ ಪುಡಿ ನೀಟಾಗಿ ಅಬ್ಸರ್ವ್ ಮಾಡ್ಕೊಂಡಾದ ಮೇಲೆ ಮತ್ತೆ ಸ್ವಲ್ಪ ಹಾಲು ಹಾಕೋಬೇಕು. ಹಾಲು ಹಾಕಿ ಆದ ಮೇಲೆ ನೋಡಿ, ಇಷ್ಟು ಸಾಫ್ಟಾಗಿ ಫ್ರೈ ಮಾಡ್ಕೋಬೇಕು. ಇದೇ ಪಾತ್ರೆಯಲ್ಲಿ ಬಿಡಬಾರ್ದು, ಬೇರೆ ಪಾತ್ರೆಗೆ ಶಿಫ್ಟ್ ಮಾಡ್ಕೊಳ್ಳೋಣ. ತಣ್ಣಗಾದ್ಮೇಲೆ ಸಕ್ಕರೆ ಪೌಡ್ರ್ ಹಾಕಿ ಪೇಡ ಉಂಡೆ ಕಟ್ಕೊಂಡ್ರೆ ಆಯಿತು. ನೋಡಿ, ಇಷ್ಟು ಸಾಫ್ಟಾಗಿ ರೆಡಿ ಆಗಬೇಕು. ಬೇರೆ ಪಾತ್ರೆಗೆ ಹಾಕೊಳ್ಳೋಣ. ತಣ್ಣಗಾದ್ಮೇಲೆ ಸಕ್ಕರೆ ಪೌಡ್ರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೋಬೇಕು. ನೋಡಿ, ಈ ಹದದಲ್ಲಿ ತಣ್ಣಗಾಗಿದೆ. ಇವಾಗ ಸಕ್ಕರೆ ಪುಡಿ ಹಾಕ್ಕೊಂಡು ಪೇಡ ಮಾಡ್ಕೊಳ್ಳೋಣ. ನೋಡಿ, ಈ ರೀತಿ ಪೇಡದ ಹಿಟ್ಟು ರೆಡಿಯಾಗಿದೆ. ಸ್ವಲ್ಪ ಸ್ವಲ್ಪನೇ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳೋಣ. ಯಾವುದೇ ಕಾರಣಕ್ಕೂ ಪೇಡ ಕಟ್ಕೊಳ್ಳುವಾಗ ಬಿಸಿ ಇರಬಾರ್ದು. ನೀಟಾಗಿ ಮಿಕ್ಸ್ ಮಾಡಿಕೊಂಡು ಪೇಡ ಕಟ್ಕೊಳ್ಳೋಣ. ಪೇಡಕ್ಕೆ ಯಾವುದೇ ಶೇಪ್ ಇಲ್ಲ, ಹೇಗೆ ಬೇಕೋ ಹಾಗೆ ಮಾಡ್ಕೋಬೋದು. ಒಂದು ಸ್ಪೂನ್ ತಗೊಂಡು ಎಷ್ಟು ದಪ್ಪ ಬೇಕು ಆ ದಪ್ಪದಲ್ಲಿ ಪೇಡ ಕಟ್ಕೊಳ್ಳೋಣ. ಪೇಡ ಮಾಡಿಕೊಂಡು ಸಕ್ಕರೆ ಪೌಡ್ರ್ ಮೇಲೆ ಉಳಿಸ್ಕೊಂಡ್ರೆ ಆಯಿತು. ಎಲ್ಲವನ್ನು ಇದೇ ಥರ ಮಾಡ್ಕೊಳ್ಳೋಣ.
ನಾನು ಮಾಡಿರುವಂಥ ಧಾರವಾಡ ಪೇಡ ಈ ಹದದಲ್ಲಿ ರೆಡಿಯಾಗಿದೆ. ತುಂಬ ಈಸಿಯಾಗಿ ಮಾಡ್ಕೋಬೋದು, ಆದರೆ ಸ್ವಲ್ಪ ಪೇಷನ್ಸ್ ಬೇಕಷ್ಟೇ. ನಾನು ತಗೊಂಡಿರುವಂಥ ಹಾಲಿನ ಪುಡಿಗೆ ಒಂದು ಕೆ ಜಿಯಷ್ಟು ಪೇಡ ರೆಡಿ ಮಾಡ್ಕೊಂಡಿದ್ದೀನಿ. ನೀವೊಂದ್ಸಲ ತಪ್ಪದೇ ಈ ಇದೇ ಮೆಥಡಲ್ಲಿ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಎಂದು ಕಮೆಂಟಲ್ಲಿ ತಿಳಿಸಿ. ಅದ್ಭುತವಾದ ಪೇಡ ನೋಡಿ ಈ ಹದದಲ್ಲಿ ರೆಡಿಯಾಗಿದೆ. ಟೇಸ್ಟ್ ಮಾಡ್ಕೊಳ್ಳೋಣ. ತುಂಬ ರುಚಿಯಾಗಿದೆ. ತಪ್ಪದೇ ಒಂದ್ಸಲ ಟ್ರೈ ಮಾಡಿ ಹೇಗೆ ಬಂತು ಕಮೆಂಟಲ್ಲಿ.